Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಕಲರ್ಸ್ ಕನ್ನಡದಲ್ಲಿ ಮೂಡಿ ಬರ್ತಾ ಇರುವ ಕೆಲವೊಂದು ಸೀರಿಯಲ್ಗಳು ಪ್ರಾರಂಭವಾಗಿ ಅದೆಷ್ಟೋ ವರ್ಷಗಳು ಕಳೆದು ಹೋಗಿವೆ. ಈ ಸೀರಿಯಲ್ಗಳು ಅಭಿಮಾನಿಗಳ ಮನಸ್ಸನ್ನ ಕೆಲವು ವರ್ಷಗಳಿಂದ ರಂಜಿಸ್ತಾ ಬಂದಿದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಸೀರಿಯಲ್ಗಳನ್ನ ಮುಗಿಸಿ ಅಂತ ಹೇಳೋ ಜನ ಜಾಸ್ತಿಯಾಗಿದ್ದಾರೆ. ಹೌದು, ಕಲರ್ಸ್ ಕನ್ನಡದಲ್ಲಿ ಮೂಡಿಬರೋ ಧಾರಾವಾಹಿಗಳಲ್ಲಿ putta gowri maduve ಧಾರಾವಾಹಿ ಕೂಡ ಒಂದು. ಈ ಸೀರಿಯಲ್ ಆರಂಭವಾಗಿ ಕೆಲವು ವರ್ಷಗಳೇ ಉರುಳಿ ಹೋಗಿದೆ. ಆದ್ರೆ ಇದನ್ನ ಮುಗಿಸುವ ಯೋಚನೆ ಕೂಡ ಮಾಡ್ತಾ ಇಲ್ಲ ನಿರ್ದೇಶಕರು. ಆದ್ರೆ ಈ ಸೀರಿಯಲ್ನ ನಾಯಕ ಮಹೇಶ್ ಮಾತ್ರ ಈ ಸೀರಿಯಲ್ನಿಂದ ಬೇರೆ ಸೀರಿಯಲ್ಗೆ ನಾಯಕನಾಗಿ ಎಂಟ್ರಿ ಕೊಡಲು ಸಜ್ಜಾಗಿದ್ದಾರೆ. ಹೌದು, ಪುಟ್ಟಗೌರಿ ಸೀರಿಯಲ್ನ ಮಹೇಶ್ ಇದೀಗ ಮತ್ತೊಂದು ಸೀರಿಯಲ್ನಲ್ಲಿ ನಾಯಕನಾಗಿ ಕಾಣಿಸಿಕೊಳ್ತಾ ಇದ್ದಾರೆ. gattimela ಎಂಬ ಸೀರಿಯಲ್ನಲ್ಲಿ ಅಭಿನಯಿಸಲಿದ್ದಾರೆ ರಕ್ಷಿತ್. ಮಾರ್ಚ್ ಹನ್ನೊಂದಕ್ಕೆ ರಾತ್ರಿ ಎಂಟು ಗಂಟೆಗೆ ಜೀ ಕನ್ನಡ ವಾಹಿನಿಯಲ್ಲಿ ಮೂಡಿ ಬರಲಿದೆ gattimela ಧಾರಾವಾಹಿ. ಇನ್ನು ಮಹೇಶ್ ಅಲಿಯಾಸ್ ರಕ್ಷಿತ್ ಬೇರೆ ಸೀರಿಯಲ್ಗೆ ಹೋಗುತ್ತಿರುವುದರ ಬಗ್ಗೆ ಟ್ರೋಲ್ ಮಾಡಿ ಹೀಗಂದಿದ್ದಾರೆ ಜನರು. ಆ ಕಡೆ ಹಿಮ, ಈ ಕಡೆ ಗೌರಿಯ ಕೈಯಲ್ಲಿ ಸಿಕ್ಕಿ ಒದ್ದಾಡಿ ಇದೀಗ ಮಹೇಶ್ ತಪ್ಪಿಸಿಕೊಂಡು ಇಲ್ಲಿಗೆ ಬಂದಿದ್ದಾನೆ ಅಂತ ಟ್ರೋಲ್ ಮಾಡಿದ್ದಾರೆ. ಇನ್ನು ಕೆಲವು ಅಭಿಮಾನಿಗಳು ಫುಲ್ ಖುಷಿಯಿಂದ ರಕ್ಷಿತ್ ಬೇರೆ ಸೀರಿಯಲ್ನಲ್ಲಿ ಹೊಸ ಲುಕ್ನಲ್ಲಿ ಕಾಣಿಸಿಕೊಳ್ತಾ ಇರೋದ್ರಿಂದ ಫುಲ್ ಫಿದಾ ಆಗಿದ್ದಾರೆ ವೀಕ್ಷಕರು. ಏನೇ ಆಗಿದ್ರೂ ಮಹೇಶ್ ಇದೀಗ ಹೊಸ ಸೀರಿಯಲ್ನಲ್ಲಿ ಮಿಂಚಲು ಸಜ್ಜಾಗಿದ್ದಾರೆ. ಹಾಗಾದ್ರೆ ಅಭಿಮಾನಿಗಳಾದ ನೀವು ಮಹೇಶ್ ಅಲಿಯಾಸ್ ರಕ್ಷಿತ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.